ಶ್ರೀ ಗುರುಭ್ಯೋ ನಮಃ ಹರಿ ಓಂ ಭವಿಷ್ಯ ಮಹಾ ನಮಃ ನಮಸ್ಕಾರ ನಾನು ಡಾಕ್ಟರ್ ವಿಶ್ವನಾಥ್ ಭಾಗವತ ಜ್ಯೋತಿಷಿ ಮತ್ತು ವಾಸ್ತು ತಜ್ಞ ಈಗ ನಾವು ಎರಡ್ ಸಾವಿರದ ಇಪ್ಪತ್ತೈದರ ಮೇ ತಿಂಗಳಿನ ಕುಂಭರಾಶಿಯ ಮಾಸ ಭವಿಷ್ಯವನ್ನು ನೋಡ್ತಕ್ಕಂತಹ ಸಂದರ್ಭ ಪರ್ಫೆಕ್ಟ್ ರಿಸಲ್ಟ್ ಪಕ್ಕಾ ಪ್ರಶನ್ಗೆ ನೀವು ನಮ್ಮ ವಾಹಿನಿಯನ್ನು ನೋಡಬೇಕು ನೋಡಿ ಪ್ರಾರಂಭದಲ್ಲಿ ಕುಂಭರಾಶಿಯವರಿಗೆ ಯಾವ್ಯಾವ ಡೇಟ್ ಲಕ್ಕಿ ಡೇಟು ಅನ್ನುವಂಥದ್ದನ್ನು ತಿಳಿಸ್ತೇನೆ ಮತ್ತು ಅದರ ನಂತರದಲ್ಲಿ ಸ್ವಲ್ಪ ಕಷ್ಟ ಕೊಡುವಂತಹ ಡೇಟ್ಗಳು ಯಾವ್ಯಾವುದು ಅದು ಶುಭ ಮುಹೂರ್ತ ಅಥವಾ ಶುಭ ಮುಹೂರ್ತ ಅಲ್ಲದೆ ಇರುವಂತಹ ಡೇಟ್ಗಳು ನೋಡಿ ಶುಭ ಮುಹೂರ್ತ ಮೊದಲಿಗೆ ಎಂಟು ಒಂಬತ್ತು ಹದಿನೇಳು ಹದಿನೆಂಟು ಇಪ್ಪತ್ತೈದು ಮತ್ತು ಇಪ್ಪತ್ತಾರು ಕುಂಭರಾಶಿಯವರಿಗೆ ಅಲ್ಟಿಮೇಟ್ ಗುಡ್ ಡೇಟು ಈ ಡೇಟಲ್ಲಿ ನಿಮ್ಮ ಯಾವುದೇ ಕೆಲಸಗಳನ್ನು ಮಾಡ್ಕೊಳ್ಳಿ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ನಿಮಗೆ ಸಿಗತ್ತೆ ಹಾಗಾದರೆ ಸ್ವಲ್ಪ ನ್ಯೂಟ್ರಲ್ ಆಗಿರ್ತಕ್ಕಂತಹ ಡೇಟ್ಗಳು ಯಾವ್ಯಾವುದು ಅಂತ ಕೇಳಿದ್ರೆ ಒಂದು ಎರಡು ಐದು ಆರು ಏಳು ಇಪ್ಪತ್ತ್ಮೂರು ಮೂರು ಇಪ್ಪತ್ನಾಲ್ಕು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಇದು ನಿಮಗೆ ಅನ್ಲಕ್ಕಿ ಡೇಟ್ಸ್ ಇದು ಜಸ್ಟ್ ಫಾರ್ ಡೇಟ್ಸ್ ಮಾತ್ರ ಇದನ್ನ ನಂಬರ್ ಅಂತ ಕನ್ಸಿಡರ್ ಮಾಡ್ಕೊಳಕ್ ಇದು ಗ್ಯಾಂಬ್ಲಿಂಗ್ ಅಲ್ಲ ಇದು ಶುಭ ಮುಹೂರ್ತ ಮತ್ತು ಅಶುಭ ದಿನಗಳು ಶುಭ ದಿನಗಳು ಮತ್ತು ಅಶುಭ ದಿನಗಳು ಅನ್ನುವಂಥದ್ದಕ್ಕೆ ಮಾತ್ರ ಈ ನಂಬರ್ಗಳನ್ನು ಅಥವಾ ಈ ದಿನಾಂಕವನ್ನು ಬಳಸ್ಕೊಳ್ಳಿ ಕುಂಭರಾಶಿಯ ಗ್ರಹ ಸ್ಥಿತಿಗಳನ್ನ ನೋಡ್ತಾ ಹೋಗೋಣ ಶುಕ್ರ ಶನಿ ಎರಡನೇ ಮನೆಯಲ್ಲಿ ರಾಹು ಎರಡನೇ ಮನೆಯಿಂದ ಒಂದನೇ ಮನೆಗೆ ರವಿ ಬುಧ ಮೂರರಿಂದ ನಾಲ್ಕನೇ ಮನೆಗೆ ಗುರು ನಾಲ್ಕರಿಂದ ಐದು ಕುಜ ಆರು ಹಾಗೂ ಕೇತು ಎಂಟರಿಂದ ಏಳನೇ ಮನೆಗೆ ನೋಡಿ ಕುಂಭರಾಶಿಯ ಈ ಗ್ರಹ ಸ್ಥಿತಿಗಳ ಆಧಾರದ ಮೇಲೆ ಮೇ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕುಂಭರಾಶಿಗೆ ಏನೇನು ಪಾಸಿಬಿಲಿಟೀಸ್ ಇದೆ ಅನ್ನುವಂಥದ್ದನ್ನು ನೋಡ್ತಾ ಹೋಗೋದಾದ್ರೆ ಶುಕ್ರ ಮತ್ತೆ ಶನಿ ಮಿತ್ರ ಗ್ರಹಗಳು ಹಾಗಾಗಿ ಹಣ ಬರುತ್ತೆ ಕುಂಭರಾಶಿಯವರಿಗೆ ಜನ್ಮಸ್ಥ ಶನಿ ಇದೆ ಸಾಡೆ ಸಾತ್ ಎರಡೂವರೆ ವರ್ಷಗಳಿದ್ದಾವೆ ಹಾಗಾಗಿ ಈ ತಿಂಗಳಲ್ಲಿ ನಿಮಗೆ ಆದಾಯ ಒಂದು ಏಳು ರೂಪಾಯಿ ಇದ್ರೆ ಅಥವಾ ಆರು ರೂಪಾಯಿಂದ ಏಳು ರೂಪಾಯಿ ಇದ್ರೆ ಖರ್ಚು ಕೂಡ ನಿಮಗೆ ಮೂರರಿಂದ ನಾಲ್ಕು ರೂಪಾಯಿ ಖರ್ಚಿರುತ್ತೆ ಗಮನದಲ್ಲಿಟ್ಕೋಬೇಕು ಆಲ್ಮೋಸ್ಟ್ ಆಲ್ ಫಿಫ್ಟಿ ಫಿಫ್ಟಿ ಅಂತಲೇ ಅನ್ಕೋಬೇಕು ಸಿಕ್ಸ್ಟಿ ಫಾರ್ಟಿ ಅಂತ ಅನ್ಕೊಂಡು ರೇಷಿಯೋ ಅಂತ ಅನ್ಕೊಂಡ್ರೂ ಕೂಡ ತಪ್ಪಿಲ್ಲ ಆದಾಯ ಇದ್ದಷ್ಟೇ ಸುಮಾರಿಗೆ ಖರ್ಚಿರುತ್ತೆ ಜಾಗರೂಕತೆ ಇರಲಿ ಗಮನ ಇರಲಿ ಖರ್ಚಿನ ಬಗ್ಗೆ ಹೆಚ್ಚು ಗಮನ ಹರಿಸಿ ಅನವಶ್ಯಕವಾದಂತಹ ಖರ್ಚುಗಳು ಬರೋ ಸಾಧ್ಯತೆಗಳಿರುತ್ತೆ ಮತ್ತು ಶನಿ ಎರಡನೇ ಮನೆಯಲ್ಲಿ ಇರೋದ್ರಿಂದ ಅಂದ್ರೆ ಕುಂಭರಾಶಿಯಿಂದ ರಾಶಿಯಲ್ಲಿ ಇರೋದ್ರಿಂದ ಕುಂಭರಾಶಿಗೆ ಮೂಲ ತ್ರಿಕೋನ ಅವನದೇ ಮನೆ ಅಂದ್ರೆ ನಾವು ಕುಂಭರಾಶಿಯ ಭವಿಷ್ಯವನ್ನ ನೋಡ್ತಾ ಇದ್ದೇವೆ ಹಾಗಾಗಿ ಅವನು ಧನಸ್ಥಾನದಲ್ಲಿದ್ದಾನೆ ಎರಡನೇ ಮನೆಯಲ್ಲಿದ್ದಾನೆ ನಿಮ್ಮ ಜಾತಕಕ್ಕೆ ಅಥವಾ ನಿಮ್ಮ ರಾಶಿಯ ಧನಾಧಿಪತಿ ಗುರು ಸೊ ಈ ಆಧಾರದ ಮೇಲೆ ಉದ್ಯೋಗ ವಿಷಯಗಳನ್ನ ತೆಗೆದುಕೊಂಡ್ರೆ ಶುಕ್ರನಿಂದ ಫೈನಾನ್ಸ್ ಯೋಚನೆ ಮಾಡಿದ್ದಾಯ್ತು ಶನಿಯಿಂದಾಗಿ ಉದ್ಯೋಗದಲ್ಲಿ ಅಥವಾ ನಿಮ್ಮ ಆಯುಷ್ಯದಲ್ಲಿ ಏನಾದ್ರು ವೇರಿಯೇಷನ್ಗಳಾಗತ್ತಾ ಅಂತಂದ್ರೆ ಉದ್ಯೋಗದಲ್ಲಿ ಒಂದಷ್ಟು ಶತ್ರು ಕಾಟ ಬರುವಂತಹ ಸಾಧ್ಯತೆಗಳಿರುತ್ತೆ ನಿಮ್ಮನ್ನ ಸಹಿಸಿಕೊಳ್ಳಕ್ ಆಗದೆ ಇರ್ತಕ್ಕಂಥ ತುಂಬಾ ಸುತ್ತಮುತ್ತ ತುಂಬಾ ಇರ್ತಾರೆ ಎಲ್ರಿಗೂ ಇರಲ್ವಾ ಗುರುಗಳೇ ಇದೇನು ವಿಶೇಷ ಅಂತ ಕೇಳ್ಬಹುದು ಬಟ್ ಕುಂಭರಾಶಿಯವರಿಗೆ ಈ ತಿಂಗಳಲ್ಲಿ ಒಂದಷ್ಟು ಜಾಸ್ತಿ ತೊಂದರೆ ಕೊಡೋ ಸಾಧ್ಯತೆಗಳಿರುತ್ತೆ ನೀವು ಆಡಿದಂತಹ ಮಾತುಗಳು ಅಥವಾ ನೀವು ತೆಗೆದುಕೊಳ್ತಕ್ಕಂತಹ ಡಿಸಿಷನ್ಗೆ ನೋ ಅಂತ ಹೇಳುವಂತವ್ರು ಜಾಸ್ತಿ ಇರ್ತಾರೆ ಸ್ವಲ್ಪ ಗಮನ ಇರಲಿ ಯಾವುದೇ ಡಿಸಿಷನ್ ತೆಗೆದುಕೊಳ್ಬೇಕಾದ್ರೆ ಯಾವುದೇ ಮಾತುಗಳನ್ನ ಆಡುವಂತಹ ಸಂದರ್ಭದಲ್ಲಿ ಇದು ಯಾರ್ಯಾರಿಗೆ ಇಷ್ಟವಾಗತ್ತೆ ಇಷ್ಟವಾಗಲ್ಲ ಅನ್ನೋದನ್ನ ಗಮನದಲ್ಲಿ ಇಟ್ಟುಕೊಂಡು ಮಾತಾಡಿ ಅಥವಾ ಡಿಸಿಷನ್ ತಗೊಳ್ಳಿ ಆವಾಗ ನಿಮಗೆ ಯಾವುದೇ ಕಷ್ಟಗಳು ಬರೋದಿಲ್ಲ ಇಲ್ಲಿ ಯಾವ್ದು ನೀವು ಹೇಳ್ಬಿಡ್ತೀರಿ ಆಮೇಲೆ ಯಾರೋ ಅದನ್ನ ಅಬೋಸ್ ಮಾಡಿದಾಗ ಏನಾಗುತ್ತೆ ಡಿಸ್ಟರ್ಬ್ ಆಗ್ತಾ ಹೋಗುತ್ತೆ ಸೊ ಹಾಗಾಗಿ ಶುಕ್ರ ಶನಿಯ ಕಾಂಬಿನೇಷನ್ನಲ್ಲಿ ಶತ್ರುಗಳ ಕಾಟದ ಬಗ್ಗೆ ಒಂದು ಸ್ವಲ್ಪ ಗಮನ ಇರಬೇಕು ಆರ್ಥಿಕ ವಿಚಾರ ಅಂತ ಬಂದ್ರೆ ಆರು ಮತ್ತು ನಾಲ್ಕು ಅಂದ್ರೆ ಸಿಕ್ಸ್ಟಿ ಫಾರ್ಟಿ ರೇಷಿಯೋದಲ್ಲಿ ಸಿಕ್ಸ್ಟಿ ಪರ್ಸೆಂಟ್ ಲಾಭ ಇರುತ್ತೆ ಒಂದು ಫಾರ್ಟಿ ಪರ್ಸೆಂಟ್ ಖರ್ಚು ಇರುತ್ತೆ ಬಟ್ ನಿಮಗೆ ಆ ಫಾರ್ಟಿ ಪರ್ಸೆಂಟ್ ಕೂಡ ತುಂಬಾ ಅವಶ್ಯಕ ಇರ್ತಕ್ಕಂತಹ ಮನೆಗಳಾಗಿರುತ್ತೆ ಜಾಸ್ತಿ ಖರ್ಚು ಮಾಡಿದೆ ನಾನು ಅಂತ ಅನ್ಸುತ್ತೆ ಸಿಕ್ಸ್ಟಿಗೆ ಫಾರ್ಟಿ ರೇಷಿಯೋ ಲಾಸ್ ಅಂತ ಬಂದ್ರೆ ಲಾಭ ಮತ್ತು ನಷ್ಟ ಅಂತ ತೆಗೆದುಕೊಂಡ್ರೆ ಫಾರ್ಟಿ ಗುಡ್ ಅಲ್ವಾ ಗುರುಳೆ ಅಂತ ಕೇಳ್ಬಹುದು ನೀವು ಬಟ್ ಪವರ್ಟಿ ರೇಷಿಯೋ ಏನಿದೆ ಅದು ನೀವು ಎಕ್ಸ್ಪೆಕ್ಟ್ ಒಂದು ಹತ್ತು ರೂಪಾಯಿ ಮುಗಿಯುವಂತ ನಲವತ್ತು ರೂಪಾಯಿ ಖರ್ಚು ಮಾಡಿರ್ತೀರಿ ಅದನ್ನು ಕೂಡ ಗಮನದಲ್ಲಿ ಇಟ್ಕೊಳ್ಬೇಕು ಅಂಡ್ ರವಿ ಬುಧ ಮೂರನೇ ಮನೆಯಿಂದ ನಾಲ್ಕನೇ ಮನೆಗೆ ಸುಖ ಸ್ಥಾನಕ್ಕೆ ಬುಧಾದಿತ್ಯ ಯೋಗ ಸೊ ಸೆಕೆಂಡ್ ಹಾಫ್ ಏನ್ ಸೂಚನೆ ಮಾಡ್ತಾ ಇದೆ ಅಂತಂದ್ರೆ ಸೆಕೆಂಡ್ ಹಾಫ್ ಅಲ್ಲಿ ನಿಮಗೆ ತುಂಬಾ ಉತ್ತಮವಾದಂತಹ ಯೋಗಗಳಿರುತ್ತೆ ನೀವು ಮಾಡಿರ್ತಕ್ಕಂತಹ ಮಾತುಗಳು ತೆಗೆದುಕೊಳ್ತಕ್ಕಂತಹ ನಿರ್ಧಾರ ಯಾವುದೇ ಕೆಲಸ ಮಾಡಿ ಸಕ್ಸಸ್ ಆಗುತ್ತೆ ವ್ಯವಹಾರದಲ್ಲಿ ಜಯ ಸಿಗತ್ತೆ ಬಟ್ ಸ್ಪಷ್ಟಾಪ ಏನಿದೆ ಒಂದರಿಂದ ಹದಿನೈದು ಅಂತ ಅನ್ಕೊಳ್ಳಿ ಇಲ್ಲಿ ಸ್ವಲ್ಪ ಕಷ್ಟವಾಗುವಂತಹ ಸಾಧ್ಯತೆಗಳು ಪಾಪ ಏನೇನು ಡಿಸಿಷನ್ ತೆಗೆದುಕೊಳಕ್ ಹೋದ್ರು ಅದಕ್ಕೊಂದು ನೆಗೆಟಿವ್ ಇರುವಂಥದ್ದು ಇವತ್ತು ಕೆಲಸ ಆಗೋಗುತ್ತೆ ಅಂತ ಅನ್ಕೊಂಡ್ರೆ ಆಗೋದಿಲ್ಲ ಇವತ್ತು ದುಡ್ಡು ಬರುತ್ತೆ ಅಂತ ಅನ್ಕೊಂಡ್ರೆ ಅದು ಹಿನ್ನಡೆ ಆಗುವಂತಹ ಸಾಧ್ಯತೆಗಳು ಕುಂಭರಾಶಿ ಕಾಡುತ್ತೆ ಇನ್ನು ಗುರು ನಾಲ್ಕನೇ ಮನೆಯಿಂದ ಐದನೇ ಮನೆಗೆ ದ್ವಿತೀಯಾರ್ಧ ಚೆನ್ನಾಗಿದೆ ಅಂತಲೇ ಗುರು ಕೂಡ ಹೇಳ್ತಾ ಇರ್ತಕ್ಕಂಥದ್ದು ಸೆಕೆಂಡ್ ಹಾಫ್ ಸುಖಸ್ಥಾನದಿಂದ ಪಂಚಮಕ್ಕೆ ಬಂದಂತಹ ಸಂದರ್ಭದಲ್ಲಿ ಐದನೇ ಮನೆಯ ಗುರುಬಲ ಇರುವಂತಹ ಜಾಗ ಸೊ ಹಾಗಾಗಿ ಗುರುಬಲ ಸೆಕೆಂಡ್ ಅಲ್ಲಿ ಇರುತ್ತೆ ಫಸ್ಟ್ ಹಾಫ್ ನಿಮಗೆ ಗುರುಬಲದ ಕೊರತೆ ಕಾಣುತ್ತೆ ಗುರು ಶಾಂತಿ ಮಾಡ್ಕೊಳ್ಳಿ ಗುರು ಅನುಗ್ರಹಕ್ಕೋಸ್ಕರವಾಗಿ ಗುರು ಮಂತ್ರಗಳನ್ನ ಓದ್ಕೊಳ್ಳಿ ಗುರು ಪಾದುಕಾ ಪೂಜೆ ಗುರು ದರ್ಶನ ಗುರು ಸ್ತೋತ್ರಗಳ ಪಠಣದಿಂದಾಗಿ ಗುರುಬಲ ನಿಮಗೆ ಫಸ್ಟ್ ಅಲ್ಲಿ ಕೂಡ ಚೆನ್ನಾಗಿ ಸಿಗತ್ತೆ ಅನ್ನುವಂಥದ್ದು ನಮ್ಮ ನಂಬಿಕೆ ಕುಜ ಆರನೇ ಮನೆಯಲ್ಲಿ ಭೂಮಿ ಯೋಗ ಭೂಮಿಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಭೂಮಿ ಖರೀದಿ ಮಾಡ್ತಕ್ಕಂಥವ್ರು ಭೂಮಿ ವ್ಯಾಪಾರ ಮಾಡ್ತಕ್ಕಂಥವ್ರು ಉತ್ತಮವಾದಂತಹ ಯೋಗ ಇದೆ ಕೃಷಿಕರಿಗೆ ಉತ್ತಮವಾದಂತಹ ಲಾಭ ಆಗುವಂತಹ ತಿಂಗಳು ಮೇ ಎರಡ್ ಸಾವಿರದ ಇಪ್ಪತ್ತೈದು ಒಳ್ಳೊಳ್ಳೆ ಅವಕಾಶಗಳು ಸಿಗತ್ತೆ ಬೆಳೆದಿರ್ತಕ್ಕಂತಹ ಬೆಳೆಗೋ ಅಥವಾ ಯಾವುದೋ ಒಂದು ಬೀಜ ಕೊಂಡ್ಕೊಳ್ಬೇಕು ಅಥವಾ ಈ ಬೆಳೆಯನ್ನು ಹಾಕಬೇಕು ಅಂತ ಅನ್ಕೊಂಡ್ರೆ ಆ ವಿಷಯದಲ್ಲಿ ನಿಮಗೆ ಹೆಚ್ಚು ಲಾಭವಾಗ್ತಕ್ಕಂತಹ ಸಾಧ್ಯತೆಗಳು ಕುಜನಿಂದ ಉಂಟಾಗತ್ತೆ ಕೇತು ಬಾಧಕ ಸ್ಥಾನದಲ್ಲಿದ್ದಾನೆ ನಂತರ ಸಪ್ತಮಕ್ ಬರ್ತಾನೆ ವೈವಾಹಿಕ ಜೀವನದಲ್ಲಿ ಸಂತೋಷ ಇರುತ್ತಾ ಗುರುಳೆ ಮೇ ಎರಡ್ ಸಾವಿರದ ಇಪ್ಪತ್ತೈದು ಅಂದ್ರೆ ನೋ ಏನೇ ಮಾತಾಡಕ್ ಹೋಗಿ ಮನೆಯಲ್ಲಿ ಒಂದು ಅದಕ್ಕೊಂದು ಕುಂಕು ಮಾತಿರುತ್ತೆ ಅಥವಾ ಡಿಸಿಷನ್ಗಳಿಗೆ ಆಪೋಸಿಟ್ ಇರುತ್ತೆ ಹಾಗಂತ ನಿಮ್ಮನೇನು ಡಿಸಪಾಯಿಂಟ್ ಮಾಡಬೇಕು ಅಥವಾ ನೆಗೆಟಿವ್ ಹೇಳಬೇಕು ಅಂತ ಉದ್ದೇಶ ಅಲ್ಲ ಬಟ್ ಎಂಟನೇ ಮನೆಯಿಂದ ಏಳನೇ ಮನೆಗೆ ಬಂದಂತಹ ಸಂದರ್ಭದಲ್ಲಿ ವೈವಾಹಿಕವಾಗಿ ಏನೋ ಒಂದು ಚೂರು ಮನೆಯಲ್ಲಿ ಸಂತೋಷ ಇಲ್ಲ ಕೂಡ ಏನೋ ಕಳ್ಕೊಂಡ್ಬಿಟ್ಟಿದ್ದೀನಿ ಏನೋ ತರ ದುಃಖವಾಗ್ತಿದೆ ಅನ್ನುವಂತಹ ಮಾತು ಪ್ರತಿ ಸಲವೂ ನನ್ನ ಬಂದಾಗ ಹೇಳ್ತಿರ್ತಾರೆ ಸೊ ಆ ಥರದ ಸನ್ನಿವೇಶಗಳಲ್ಲಿ ಕಾಣುತ್ತೆ ಏನು ಮಾಡ್ಕೋಬೇಕಾಗಾದರೆ ಸಂಕಟನಾಶನ ಗಣೇಶ ಸ್ತೋತ್ರ ಹೇಳ್ಕೊಳ್ಳಿ ಗಣೇಶನ ಆರಾಧನೆ ಮಾಡ್ಕೊಳ್ಳಿ ಗಣಪತಿ ಪೂಜೆ ದುರ್ಗಾದೇವಿ ಮಂತ್ರಗಳನ್ನ ಹೇಳ್ಕೊಳ್ಳಿ ವೈವಾಹಿಕ ಜೀವನ ಚೆನ್ನಾಗಿರುತ್ತೆ ಐಕ್ಯಮತ ಮಂತ್ರ ಸಮಾನಿವಕೋತಿ ಸಮಾನಾರ್ಧಯ ನಿವಾಹ ಗಂಡ ಹೆಂಡತಿಯಲ್ಲಿ ಪ್ರೀತಿ ವಿಶ್ವಾಸ ಇರಬೇಕು ಹಾಗಾಗಿ ಐಕ್ಯಮತ ಮಂತ್ರಗಳನ್ನ ಹೇಳ್ಕೊಳ್ಳಿ ಲಕ್ಷ್ಮೀನಾರಾಯಣ ಮಂತ್ರಗಳಿಂದ ನಿಮಗೆ ವೈವಾಹಿಕ ಜೀವನದಲ್ಲಿ ಸಂತೋಷ ಪ್ರೀತಿ ಅನ್ನುವಂಥದ್ದು ಸಿಗತ್ತೆ ಮನೆಯಲ್ಲಿ ಗಂಡ ಹೆಂಡತಿ ಪರಸ್ಪರ ಯಾರೇ ಇರ್ಲಿ ಹೆಣ್ಣಿರ್ಲಿ ಗಂಡಿರ್ಲಿ ಮಾತು ಕೇಳಬೇಕು ಅಂದ್ರೆ ಪ್ರೀತಿ ವಿಶ್ವಾಸದಿಂದ ಸರೆಂಡರ್ ಆಗಲ್ಲ ಪ್ರೀತಿ ವಿಶ್ವಾಸದಿಂದ ಮಾತು ಕೇಳಬೇಕು ಅಂತಂದರೆ ಲಕ್ಷ್ಮೀನಾರಾಯಣ ಮಂತ್ರಗಳನ್ನ ಹೇಳ್ಕೊಳ್ಳಿ ಮನೆಯಲ್ಲಿ ಹೇಗಿರಬೇಕು ಅಂತಂದರೆ ಯಾವಾಗಲೂ ನಗ್ನಗ್ತಾ ಇರಬೇಕು ಆವಾಗ ನಿಮ್ಮ ಮನೆಯ ಪಾಸಿಟಿವ್ ಎನರ್ಜಿ ಅನ್ನುವಂಥದ್ದು ಜಾಸ್ತಿ ಆಗುತ್ತೆ ನೀವು ನಗ್ತಾ ಇರುವುದನ್ನು ನೋಡಿ ದುಷ್ಟಗ್ರಹಗಳು ಶಕ್ತಿಗಳೆಲ್ಲವೂ ಕೂಡ ದೂರ ಹೋಗಬೇಕು ನಿಮ್ಮ ಹೆಂಡತಿಯ ಪ್ರೀತಿ ವಿಶ್ವಾಸ ಆ ರೀತಿಯಲ್ಲಿರಬೇಕು ಆವಾಗ ದೇವತೆಗಳು ಹುಡುಕಿಕೊಂಡು ಮನೆಗೆ ಬರ್ತಾರೆ ವಾಸ್ತು ಯೋಗದಲ್ಲಿ ಇವೆಲ್ಲ ಬರುತ್ತೆ ವಾಸ್ತು ವಿಚಾರದಲ್ಲಿ ಮನೆ ಅಂದರೆ ಮನಸ್ಸಿಗೆ ನೆಮ್ಮದಿ ಕೊಡುವಂತಹ ಜಾಗ ಅನ್ನುವಂಥದ್ದಾಗಿದೆ ಯಾಕೆ ಈ ಮಾತನ್ನ ಹೇಳಿದೆ ನಿಮ್ಗೆ ಅಲ್ಟಿಮೇಟ್ ಸಂತೋಷ ಯಾವುದು ಅಂತ ಕೇಳಿದ್ರೆ ಮನೆ ತುಂಬಾ ಸಂಪತ್ತು ಮನೆ ತುಂಬಾ ಕಾರು ಮನೆ ತುಂಬಾ ಆಳು ಕಾಳುಗಳಿದ್ರೆ ಸಂತೋಷವಾಗಿರ್ತೀವಿ ಅಂತ ಅನ್ಕೊಂಡ್ರ ನೋ ನೆವರ್ ಮನೆಯಲ್ಲಿ ಪ್ರೀತಿ ವಿಶ್ವಾಸ ಇರಬೇಕು ಗಂಡ ಹೆಂಡತಿ ಪರಸ್ಪರ ಅರ್ಥೈಸಿಕೊಳ್ಳಬೇಕು ಮಾತನ್ನ ಕೇಳುವಂಗಿರಬೇಕು ಸರೆಂಡರ್ ಆಗಿ ಅಲ್ಲ ಬಟ್ ಪ್ರೀತಿ ವಿಶ್ವಾಸದಿಂದ ಮಾತು ಕೇಳುವಾಗಿರಬೇಕು ಮಕ್ಕಳು ಮಾತುಗಳನ್ನು ಕೇಳ್ತಾ ಇರಬೇಕು ಮಕ್ಕಳು ಸಾಧನೆಗಳನ್ನ ಯಶಸ್ಸಿನ ಕಡೆಗೆ ಗಮನ ಹರಿಸ್ತಾ ಹೋಗ್ಬೇಕು ಚಿಕ್ಕ ಪುಟ್ಟದ್ದಕ್ಕೆಲ್ಲ ನಂಗೆ ಆ ತಿಂಡಿ ಬೇಡಾಗಿತ್ತು ಈ ತಿಂಡಿ ಮಾಡಿಕೊಟ್ಟೆ ಸೊ ಈ ತರದ ವಿಚಾರಗಳು ಅಥವಾ ಆ ವಸ್ತು ತರಬಾರ್ದಿತ್ತು ಇದು ಈ ರೀತಿಯಾಗಿ ನಾವು ಜಗಳ ಮಾಡೋದಿದೆಯಲ್ಲ ಇದು ಮನುಷ್ಯನ ಮನಸ್ಸನ್ನ ದುಷ್ಟ ರೀತಿಯಲ್ಲಿ ಪರಿಣಾಮ ಬೀರುವ ಹಾಗೆ ಮಾಡ್ತಾ ಹೋಗುತ್ತೆ ಯಾಕೆ ಈ ಮಾತನ್ನ ಹೇಳದೆ ಸಪ್ತಮದಲ್ಲಿ ಕೇತು ಬಾಧಕ ಸ್ಥಾನದಿಂದ ಸಪ್ತಮಕ್ಕೆ ಬಂದಂತಹ ಸಂದರ್ಭದಲ್ಲಿ ಈ ರೀತಿಯಾದಂತಹ ಸನ್ನಿವೇಶಗಳು ಮನೆಯಲ್ಲಿ ಉಂಟಾಗತ್ತೆ ಅನ್ನುವಂಥದ್ದು ಅದರ್ವೈಸ್ ದೇರ್ ಇಸ್ ನೋ ಬ್ಯಾಡ್ ಇಂಟೆನ್ಷನ್ ನಿಮ್ಮನ್ನು ಡಿಸಪಾಯಿಂಟ್ ಮಾಡಬೇಕು ಅನ್ನುವಂಥದ್ದೆಲ್ಲ ಈ ಸಾಧ್ಯತೆಗಳು ನೂರಕ್ಕೆ ತೊಂಬತ್ತೊಂಬತ್ತು ಶಹ ಇರುತ್ತೆ ಇದನ್ನೆಲ್ಲ ಗಮನದಲ್ಲಿಟ್ಕೊಂಡು ದೇವಿ ಆರಾಧನೆ ಗಣೇಶನ ಆರಾಧನೆ ಗುರು ಆರಾಧನೆ ಗುರು ಮಂತ್ರ ಗುರು ಸ್ಮರಣೆಯನ್ನು ಮಾಡಿಕೊಳ್ಳಿ ನಿಮ್ಮ ಜೀವನ ಚೆನ್ನಾಗಿರುತ್ತೆ ಇನ್ನೂ ಹೆಚ್ಚಿನದಾಗಿ ಪ್ರತಿ ತಿಂಗಳು ಬರ್ತೀನಿ ಹಾಗಾಗಿ ಏನು ಹೇಳುವಂಥದ್ದು ಅಂತ ನೀವು ಕೇಳ್ಬೋದು ಹಾಗಾಗಿ ನಿಮ್ಮ ಜಾತಕ ಪರಿಶೀಲನೆ ತುಂಬಾ ಅವಶ್ಯಕ ಸಮಸ್ಯೆಗಳಿದ್ರೆ ಪರಿಹಾರ ಬೇರೆ ಸಮೇತವಾಗಿ ಕಿತ್ತಾಕೊಳ್ಬೇಕು ಆ ಸಮಸ್ಯೆಗಳಿದ್ರೆ ಅಂತಹ ಪರಿಹಾರಕ್ಕೆ ನೀವು ನೇರವಾಗಿ ಕೆಳಗಡೆ ಇರ್ತಕ್ಕಂತಹ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಬೇಕು ಅಥವಾ ಅಡ್ರೆಸ್ಸಿಗೆ ಬಂದು ಭೇಟಿ ಮಾಡಿ ಜಾತಕ ಪರಿಶೀಲನೆ ಮಾಡಿಕೊಂಡು ನಿಮ್ಮ ಸಮಸ್ಯೆಯನ್ನ ದೂರ ಮಾಡಿಕೊಂಡು ಉತ್ತಮವಾದಂತಹ ಪರಿಹಾರ ಪ್ರಾಪ್ತ ಮಾಡಿಕೊಳ್ಬೇಕು ಅನ್ನುವಂತಹ ಮಾತನ್ನು ಹೇಳ್ತಾ ಮೇ ಎರಡ್ ಸಾವಿರದ ಇಪ್ಪತ್ತೈದು ಕುಂಭರಾಶಿಯ ಮಾಸ ಭವಿಷ್ಯವನ್ನು ಮುಗಿಸ್ತಾ ಇದ್ದೇನೆ ಸ್ನೇಹಿತರೆ ಶುಭವಾಗ್ಲಿ ಶುಭಂಭೂಯಾತ್ ಲೋಕಾ ಸಮಸ್ತ ಸುಖಿನೋ ಭವಂತು ಸಮಸ್ತ ಸನ್ಮಂಗಲೇ ಭವಂತು